ಹಲೋ ಗೆಳೆಯರೇ, Odu Kelu Kannada ಆಡಿಯೋ ಬುಕ್ ಚಾನಲ್ಗೆ ಸ್ವಾಗತ. ನಾವು ಪ್ರತಿದಿನ ನಿಮಗಾಗಿ ಒಂದು ಮೋಟಿವೇಶನಲ್ ಪ್ರೇರಣೆಯಿಂದ ಕೂಡಿದ ಆಡಿಯೋ ಬುಕ್ಕನ್ನು ತರುತ್ತೇವೆ. ಹಾಗಾಗಿ ನಿಮ್ಮ ಸಹಕಾರ ನಮ್ಮ ಜೊತೆಗಿರಲಿ. ಇಂದು ನಾವು ನಿಮಗಾಗಿ ವಿಫಲತೆಯ ಶಕ್ತಿ, the power of failure ಎಂಬ ಆಡಿಯೋ ಬುಕ್ಕನ್ನು ತಂದಿದ್ದೇವೆ. ನಾವು ಎಲ್ಲರೂ ಯಶಸ್ಸು ಬೇಕೆಂದು ಕನಸು ಕಾಣುತ್ತೇವೆ. ಆದರೆ ಯಶಸ್ಸಿನ ಹಾದಿ ಸದಾ ಸುಲಭವಾಗುವುದಿಲ್ಲ. ಅಲ್ಲಿ ವಿಫಲತೆಗಳು ಇರುತ್ತವೆ. ಬಹಳ ಜನರು ವಿಫಲರಾದಾಗ ಕೈ ಬಿಡುತ್ತಾರೆ. ಆದರೆ ನಿಜವಾದ ಯೋಧನು ಏನು ಮಾಡುತ್ತಾನೆ ಗೊತ್ತಾ? ವಿಫಲತೆಯನ್ನು ಪಾಠವನ್ನಾಗಿ ಬಳಸುತ್ತಾನೆ. ಥಾಮಸ್ ಅಲ್ವಾ ಎಡಿಸನ್ ಬಲ್ಬ್ ಕಂಡುಹಿಡಿಯುವ ಮೊದಲು ಸಾವಿರ ಬಾರಿ ವಿಫಲರಾದರು. ಯಾರಾದರೂ ಕೇಳಿದರು, ನೀವು ಸಾವಿರ ಬಾರಿ ಸೋತಿರಲಿಲ್ಲವೇ? ಅದಕ್ಕೆ ಎಡಿಸನ್ ನಕ್ಕು ಹೇಳಿದರು, ನಾನು ಸೋತಿಲ್ಲ, ಬಲ್ಬ್ ಕೆಲಸ ಮಾಡುವುದಿಲ್ಲದ ಸಾವಿರ ಮಾರ್ಗಗಳನ್ನು ಕಂಡುಹಿಡಿದಿದ್ದೇನೆ. Doctor A P J Abdul Kalam ತಮ್ಮ ಬಾಲ್ಯದಲ್ಲಿ ಪರೀಕ್ಷೆಗಳಲ್ಲಿ ಎಷ್ಟೋ ಬಾರಿ ವಿಫಲರಾದರು. ಆದರೆ ಅವರು ಕೈ ಬಿಡಲಿಲ್ಲ. ಆ ವಿಫಲತೆಗಳೇ ಅವರನ್ನು ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಮಾಡಿತ್ತು. ವಿಫಲತೆಯ ಶಕ್ತಿ ಎಂದರೆ ಅದು ನಮಗೆ ತಪ್ಪನ್ನು ಸರಿಪಡಿಸುವ ಜ್ಞಾನ, ಮತ್ತೆ ಪ್ರಯತ್ನಿಸುವ ಧೈರ್ಯ ಮತ್ತು ಯಶಸ್ಸನ್ನು ಪಡೆಯುವ ಹಂಬಲ ಕೊಡುತ್ತದೆ. ನಾವು ಕಲಿಯಬೇಕಾದ ಪಾಠ ಏನು ಗೊತ್ತಾ? ವಿಫಲತೆ ಶತ್ರುವಲ್ಲ, ಅದು ಯಶಸ್ಸಿನ ಪಥದಲ್ಲಿ ಅತ್ಯುತ್ತಮ ಗುರು. ನೆನಪಿಡಿ, ಯಾರು ಎಂದಿಗೂ ಸೋಲದಿದ್ದರೆ ಯಾರು ಎಂದಿಗೂ ಗೆಲ್ಲಲಾರರು. ಆದ್ದರಿಂದ ನೀವು ಸೋತಾಗ ದುಃಖ ಪಡಬೇಡಿ, ಅದನ್ನು ಸ್ವೀಕರಿಸಿ, ಪಾಠ ಕಲಿಯಿರಿ, ಮತ್ತೆ ಪ್ರಯತ್ನಿಸಿ. ನಿಮ್ಮ ವಿಫಲತೆಗಳು ನಾಳೆಯ ಯಶಸ್ಸಿಗೆ ಬುನಾದಿಯಾಗುತ್ತದೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.